ಎಲ್ರಿಗೂ 71ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಶುಭಾಶಯಗಳೊಂದಿಗೆ ನಮ್ಮ ಸಂಘ ಬೆಳೆದು ಬಂದ ರೀತಿ ಹಾಗೆ ಇವತ್ತು ನಡೆಸುತ್ತ ವ್ಯವಹಾರಗಳ ಬಗ್ಗೆ ಸಂತೋಷದಿಂದ ತಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಬಹುಶಃ ನಮ್ಮ ಸಂಘ 76ನೇ ಇಸ್ವಿಯಲ್ಲಿ ಮೂರು ಸಹಕಾರಿ ಸಂಘಗಳು ಆ ಕಾಲದ ಕರ್ನಾಟಕ ಸರ್ಕಾರದ ಆದೇಶದಂತೆ ಉಪ್ಪುಂದ ಸೇವಾ ಸಹಕಾರಿ ಸಂಘ, ಖಂಬದಕೋಣೆ CA bank, ಅದೇ ರೀತಿ ಬಿಜೂರು ವ್ಯವಸಾಯ ಸಂಘ, ಮೂರು ಸಂಘಗಳು ಸೇರಿ ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಉಪ್ಪುಂದ ಅಂತ ಹೇಳುವಂಥ ರೀತಿಯಿಂದ ಇಲ್ಲಿ ಆರಂಭ ಆಯಿತು. ಬಹುಶಃ ಆ ಕಾಲದಲ್ಲಿ ಸಾಕಷ್ಟು ಖಂಬದಕೋಣೆ ಮತ್ತು ಬಿಜೂರು ಸಂಘಗಳು ವ್ಯಾವಹಾರಿಕವಾಗಿ ಸ್ವಲ್ಪ ನಷ್ಟದಲ್ಲಿದ್ದು, ಬಹುಶಃ ತದನಂತರದಲ್ಲಿ ದಿವಂಗತ ಸೂರ್ಯನಾರಾಯಣ ಹೊಳರ ನೇತೃತ್ವದಲ್ಲಿ ಈ ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಆರಂಭ ಆಯಿತು. ಆರಂಭದಲ್ಲಿ ಸ್ವಲ್ಪ ಮಟ್ಟಿನ ಲಾಭಗಳನ್ನು ಗಳಿಸಿದ್ರು ಕೂಡ ಸುಮಾರು 98ನೇ 97ನೇ ಇಸ್ವಿವರೆಗೂ ಕೂಡ ನಷ್ಟದಲ್ಲೇ ಈ ಸಂಘ ಸಾಗಿಕೊಂಡು ಬಂತು. ಬಹುಶಃ ಅನೇಕ ಕಾರಣಗಳು, ಬಹುಶಃ ಆ ಕಾಲದಲ್ಲಿ ಠೇವಣಿ ಮತ್ತೊಂದು ಇನ್ನೊಂದು ರೀತಿಯ ಸಮಸ್ಯೆಗಳು ಇದರಿಂದ ನಷ್ಟದಲ್ಲೇ ಬಂತು. 98ರ ತನಕನೂ ಕೂಡ ನಾನು ಅಧ್ಯಕ್ಷನಾಗುವ ಸಂದರ್ಭದಲ್ಲಿಯೂ ಕೂಡ ಸುಮಾರು 24 ಲಕ್ಷದವರೆಗೆ ನಷ್ಟ ಸಂಘದಲ್ಲಿ ಇತ್ತು. ಬಹುಶಃ ಅಲ್ಲಿಂದ ಇಲ್ಲಿಯವರೆಗೆ ಸಾಕಷ್ಟು ಶ್ರಮಗಳನ್ನು ವಹಿಸುವುದರ ಮೂಲಕ ಇವತ್ತು ಪ್ರಸ್ತುತ ಸುಮಾರು 6 ಕೋಟಿ 2 ಲಕ್ಷದಷ್ಟು ಲಾಭ ಗಳಿಸುವ ಹಂತಕ್ಕೆ ಈ ಸಂಘ ಬಂದು ನಿಂತಿದೆ. ಬಹುಶಃ ರೈತರ ಸೇವಾ ಸಹಕಾರಿ ಸಂಘಗಳು ಸಹಕಾರಿ ಕಾಯ್ದೆಯಂತೆ ಸರ್ಕಾರದ ಆಶಯದಂತೆ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೂಡ ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶಗಳನ್ನು ಸರ್ಕಾರ ಮಾಡಿಕೊಟ್ಟಿದೆ. ಬಹುಶಃ ಸಾಲ ಸವಲತ್ತು ಮಾತ್ರ ಅಲ್ಲ, ಎಲ್ಲ ರೀತಿಯ ಬಹುತೇಕವಾಗಿ ನಮಗೆ ನೀರಾವರಿ ವ್ಯವಸ್ಥೆಗಳು ಮಾಡ್ಬೋದು, ಗೋಡೌನ್ಗಳನ್ನು ಮಾಡ್ಬೋದು, ಅವರಿಗೆ ಬೇಕಾದಂಥ ತರಬೇತಿಗಳನ್ನು ಮಾಡ್ಬೋದು, ಎಲ್ಲದಕ್ಕೂ ಕೂಡ ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಬಹುಶಃ ನಮ್ಮ ಸಂಘವು ಕೂಡ ಇವತ್ತು 9 ಗ್ರಾಮಗಳ ವ್ಯಾಪ್ತಿಯನ್ನು ಹೊಂದಿಕೊಂಡಿದೆ. ಉಪ್ಪುಂದ, ಖಂಬದಕೋಣೆ, ಬಿಜೂರು, ಕೆರ್ಗಾಲು, ನಂದನವನ, ಕಿರಿಮಿಂಜೇಶ್ವರ, ಕಾಲ್ತೋಡು, ಎರೆಂಜಾಲು, ಉಳ್ಳೂರು 11, ಇಷ್ಟು 9 ಗ್ರಾಮಗಳನ್ನು ಹೊಂದಿಕೊಂಡು ಬಹು ವಿಸ್ತಾರವಾಗಿರುವಂಥ ಸುಮಾರು ನಮ್ಮ ಕೇಂದ್ರ ಕಚೇರಿಯಿಂದ 25 ಕಿಲೋಮೀಟರ್ ದೂರದವರೆಗೂ ಕೂಡ ನಮ್ಮ ಸಂಘದ ಕಾರ್ಯವ್ಯಾಪ್ತಿ ಇದೆ. ಬಹುಶಃ ನಾವು ಬ್ರ್ಯಾಂಚುಗಳನ್ನು ಕೂಡ ಹೊಂದಿದ್ದೇವೆ. ಕಾಲ್ತೋಡು, ಕಿರಿಮಿಂಜೇಶ್ವರ, ಖಂಬದಕೋಣೆ, ಬಿಜೂರು, ಹಾಗೆ ಪಡಿತರ ವ್ಯವಸ್ಥೆಯು ಕೂಡ ಒಂದು ತಾರಾಪತಿಯಲ್ಲೂ ಕೂಡ ಒಂದು ಡಿಪೋ ಇದೆ. ಬಹುಶಃ ಇಷ್ಟು 4 ಬ್ರ್ಯಾಂಚ್ಗಳನ್ನು ಹೊಂದಿಕೊಂಡು ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಸುಮಾರು ವಿವಿಧ ವರ್ಗಗಳ ಸದಸ್ಯರನ್ನು ಹೊಂದಿಕೊಂಡು ಸುಮಾರು 22,000ದಷ್ಟು ಸದಸ್ಯರು ನಮ್ಮಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ನಾವು ಸುಮಾರು 220, 230 ಕೋಟಿವರೆಗೆ ಠೇವಣಿಯನ್ನು ನಾವು ಸಂಗ್ರಹ ಮಾಡಿದ್ದೇವೆ. 38 ಕೋಟಿ ಈ ಠೇವಣಿ ಇದೆ. ಬಹುಶಃ 220 ಕೋಟಿ ಸಾಲಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಬರೀ ಸಾಲ ಕೊಡುವುದು ಮಾತ್ರ ಅಲ್ಲ, ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಾವು ರೈತರ ಬಗ್ಗೆ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಪ್ರತಿ ತಿಂಗಳಲ್ಲೂ ಕೊನೆಯ ಶನಿವಾರದಂದು ಮಧ್ಯಾಹ್ನ ನಮ್ಮದು ರೈತ ಕೂಟದ ಸಭೆ ಇರ್ತದೆ. ಅದರಲ್ಲಿ ರೈತ ಕೂಟದ ಸದಸ್ಯರು ಒಂದು 200-300 ಜನ ಪ್ರತಿ ತಿಂಗಳಲ್ಲಿ ಭಾಗವಹಿಸ್ತಾರೆ. ಅವರಿಗೆ ರೈತರಿಂದ ಅಭಿವೃದ್ಧಿ ಇಲಾಖೆಗಳೊಂದು ಕೃಷಿ, ತೋಟಗಾರಿಕೆ, ಎನಿಮಲ್ ಹಸ್ಬೆಂಡ್ರಿ, ಅದೇ ರೀತಿ ಕೃಷಿ ವಿಶ್ವ ರಿಸರ್ಚ್ ಸ್ಟೇಷನ್ನು, ಅದಲ್ಲದೆ ಪ್ರಗತಿಪರ ವಿವಿಧ ರೈತರುಗಳಿಂದ ಅವರಿಗೆ ತರಬೇತಿ, ಮಾಹಿತಿ, ಮಾರ್ಗದರ್ಶನ ಜೊತೆಯಲ್ಲಿ ಪ್ರಚಲಿತ ತಿಂಗಳಲ್ಲಿ ಅಥವಾ ನಡೆಯುತ್ತಿರುವಂತಹ ರೈತರ ಸಮಸ್ಯೆಗಳಿಗೆ ಏನು ಪರಿಹಾರಗಳನ್ನು ಕೂಡ ಕಂಡುಕೊಳ್ಳುವಲ್ಲಿ ಸುಮಾರು 2ರಿಂದ 3 ಗಂಟೆ ತನಕ ಚರ್ಚೆಗಳು, ಸಂವಾದಗಳು ಹಾಗೆ ತರಬೇತಿಗಳು ಕೂಡ ನಡೀತದೆ. ಬಹುಶಃ ಅಷ್ಟು ಮಾತ್ರ ಅಲ್ಲ, ಅವರಿಗೆ ನೀಡ್ ಬೇಸ್ಡ್ ಯಾರಾದರೂ ರೈತರು ಸಭೆಯಲ್ಲಿ ಸರ್ಕಾರದ ಗಮನ ಸೆಳೆಯುವಂಥದ್ದು ಅಥವಾ ಸರ್ಕಾರದ ಇನ್ನಿತರ ಏನಾದರೂ ಅಡ್ಡಿಗಳು, ಆತಂಕಗಳು ಅಥವಾ ವಿವಿಧ ಸಮಸ್ಯೆಗಳು ಬಂದರೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳ ಕಚೇರಿಗೆ ಹೋಗಿ ಅವರನ್ನು ಸಂಪರ್ಕಿಸಿ ಅವರಿಗೆ ಸರಿಯಾದಂತಹ ಒಂದು ಸೊಲ್ಯೂಷನನ್ನು ಕೊಡಲಿಕ್ಕೂ ಕೂಡ ಪ್ರಯತ್ನವನ್ನು ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಸಭೆಯಲ್ಲಿ ಯಾರಾದರೂ ರೈತರು ವಿಶೇಷ ತರಬೇತಿ, ಮಾಹಿತಿ, ಸಂದರ್ಶನ ಬಹುಶಃ ಈ ರೀತಿ ಏನಾದರೂ ಬಂದ್ರೂ ಕೂಡ ಅವರಿಗೂ ಕೂಡ ಅಗತ್ಯ ಇರುವಂತಹ ಉದ್ಯೋಗ ಮಾಹಿತಿಗಳು ಮತ್ತು ಬೇರೆ ಬೇರೆ ರೀತಿಯ ಮಾಹಿತಿಗಳು, ರಿಸರ್ಚ್ ಸ್ಟೇಷನ್ ಇರ್ಬೋದು ಅಥವಾ ನಮ್ಮ ರಾಜ್ಯದ ಯಾವುದೇ ಭಾಗದಲ್ಲಿಯೂ ಕೂಡ ನಾವು ಹೋಗಿ ತರಬೇತಿ ಪಡಬೇಕು ಅಂತ ಹೇಳಿದ್ರೂ ಕೂಡ ನಮ್ಮ ಸಂಘದ ವೆಚ್ಚದೊಂದಿಗೆ ಅವರಿಗೆ ಕಳಿಸುವಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತೇವೆ. ಅಥವಾ ಪ್ರಗತಿಪರ ರೈತರ ತಾಕುಗಳು ಅಥವಾ ರಿಸರ್ಚ್ ಸ್ಟೇಷನ್ಗಳು ಬಹುಶಃ ಇಂಥದ್ದನ್ನು ಕೂಡ ನೋಡಬೇಕು ಅಂತ ಹೇಳುವಂಥ ವ್ಯಕ್ತಪಡಿಸಿದರೆ ಅಲ್ಲಿಯೂ ಕೂಡ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಬಹುಶಃ ಈ ಸಾರಿಯೂ ಕೂಡ ನಾವು ಈ ಸಾಲಿನಲ್ಲಿ ಕಾಸರಗೋಡು ರಿಸರ್ಚ್ ಸ್ಟೇಷನಿಗೆ, ತೆಂಗು ರಿಸರ್ಚ್ ಸ್ಟೇಷನಿಗೆ ನಾವು ಹೋಗಿದ್ದೇವೆ. ಅಲ್ಲಿ ಒಂದು ದಿವಸದ ಸನ್ನಿವಾಸ ಆ ವಿಸಿಟನ್ನೆಲ್ಲ ನೋಡಿ ಅಲ್ಲಿಯೂ ಕೂಡ ಮಾರ್ಗದರ್ಶನವನ್ನು ತಕ್ಕೊಂಡು ಬಂದಿದ್ದೇವೆ. ಕಳೆದ ಹಿಂದಿನ ಸಾಲಿನಲ್ಲಿ ನಾವು ಧಾರವಾಡ ಕೃಷಿ ಮೇಳಕ್ಕೂ ಕೂಡ ಸುಮಾರು 100 ಜನ ರೈತರನ್ನು ಅಲ್ಲಿ ಕರ್ಕೊಂಡು ಹೋಗಿದ್ದೇವೆ. ಬಹುಶಃ ಈ ಸಾಲಿನಲ್ಲಿಯೂ ಕೂಡ ಮೊನ್ನೆ ನಡೆದಂತಹ ಬ್ರಹ್ಮಾವರದಲ್ಲಿ ನಡೆದಂಥ ಕೃಷಿ ಮೇಳಕ್ಕೂ ಕೂಡ ನಮ್ಮಲ್ಲಿಂದ ರೈತರನ್ನು ಒಂದು ಬಸ್ಸು ಒಂದು 60-70 ಜನ ಆಸಕ್ತರು ನಮ್ಮ ಜೊತೆಯಲ್ಲಿ ಅಲ್ಲಿಗೆ ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಒಂದು ಕೃಷಿ ಪತ್ತಿನ ಸೊಸೈಟಿ ನಮ್ಮ ಜಿಲ್ಲೆಯಲ್ಲಿ 1000 ಕೋಟಿ ವ್ಯವಹಾರ ದಾಟಿದ ಸಂಸ್ಥೆ ಇದ್ದರೆ ಅದು ನಮ್ಮದು ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಬಹುಶಃ ಒಂದು ಕೃಷಿ ಪತ್ತಿನ ಸೊಸೈಟಿ 1000 ಕೋಟಿ ವ್ಯವಹಾರ ದಾಟುವುದಂತಂದರೆ ಅದು ಸಣ್ಣ ವಿಚಾರ ಅಲ್ಲ. ಬಹುಶಃ ಇಲ್ಲಿ ಸಾಲ ಕೊಡುವುದೇ ಮುಖ್ಯ ಉದ್ದೇಶವನ್ನಾಗಿ ಉಟ್ಕೊಂಡಿಲ್ಲ. ಬಹುಶಃ ಇತರ ಸಹಕಾರಿ ಸಂಘಗಳು ಸಾಲವನ್ನು ಉದ್ದೇಶವಾಗಿ ಇಟ್ಕೊಂಡ್ರೆ ನಾವು ಇತರ ಸೇವೆಗಳ ಮೂಲಕ ಸಾಲವನ್ನು ಕೂಡ ಕೊಡ್ತಾ ಇದ್ದೇವೆ. ಬಹುಶಃ ಇಲ್ಲಿ ಲಾಭ ಗಳಿಸುವುದು ಕೂಡ ಕ್ರೆಡಿಟು ಅಥವಾ ಇನ್ನಿತರ ಸಹಕಾರಿ ಸಂಘಗಳಿಗಿಂತ ಭಿನ್ನವಾಗಿರ್ತದೆ. ಬಹುಶಃ ನಾವು 0%ಲ್ಲಿ ರೈತರಿಗೆ ಸುಮಾರು 23 ಕೋಟಿ ಸಾಲವನ್ನು ಕೊಟ್ಟಿದ್ದೇವೆ. ಬಹುಶಃ ಈ ಸಾಲ ನಮ್ಮ ಸ್ವಂತ ನಿಧಿಯಿಂದ ಕೊಟ್ಟಿದ್ದೇವೆ. ಮತ್ತು ತುಂಬ ಸಂತೋಷವಾದ ವಿಚಾರ ಅಂತಂದರೆ, ಆರ್ಥಿಕವಾಗಿ ನಮ್ಮ ಸಂಸ್ಥೆ ಬಹಳ ಸುದೃಢವಾಗಿದೆ. ಯಾವುದೇ ಬ್ಯಾಂಕಿನಲ್ಲಿಯೂ ಕೂಡ ನಾವು ಸಾಲಗಳನ್ನು ಮಾಡಿಕೊಂಡಿಲ್ಲ. ಬಹುಶಃ ಎಲ್ಲ ಸಾಲಗಳನ್ನು, ಬಹುತೇಕ ಸೊಸೈಟಿಗಳು ಸಾಲಗಳನ್ನು, ನಮ್ಮ ಕೃಷಿ ಪತ್ತಿನ ಸೊಸೈಟಿಗಳು ಜಿಲ್ಲಾ ಬ್ಯಾಂಕಿನಿಂದ ಅಥವಾ ಇನ್ನಿತರ ಸಂಸ್ಥೆಗಳಿಂದ ಸಾಲ ಪಡೆದು ಕೃಷಿ ಸಾಲ ಕೊಡುವ ಪದ್ಧತಿ ಇದೆ. ಆದರೆ ನಾವೆಲ್ಲ ಸಾಲಗಳನ್ನು ಕೂಡ ಸ್ವಂತ ನಿಧಿಯಿಂದ ನಾವು ಕೊಡ್ತಾ ಇದ್ದೇವೆ. ಬಹುಶಃ ಈ ಸ್ವಲ್ಪ ನಷ್ಟವೂ ಕೂಡ ನಮಗೆ ಲಾಭ ಗಳಿಸುವಿಕೆಯಲ್ಲಿ ತೊಂದರೆಯನ್ನು ಆಗ್ತದೆ. ಯಾಕಂದರೆ ಅದು ಅವರು ಕಟ್ಟಿದ ಮೇಲೆ ನಮಗೆ ಸರ್ಕಾರ ಕೊಡುವಂಥದ್ದು. ಸಾಲ ಮರುಪಾವತಿ ಮಾಡಿದ ಸುಮಾರು 8 ತಿಂಗಳಿಂದ ಒಂದು ವರ್ಷದವರೆಗೆ ಬಡ್ಡಿಯು ಕೂಡ ಸರ್ಕಾರದಿಂದ ಬರಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ನಾವು ರೇಷನ್ನು, ಗೊಬ್ಬರ, ಬಹುಶಃ ಈ ರೀತಿ ಲಾಭರಹಿತವಾದಂಥ ಕೆಲವೊಂದು ವ್ಯವಹಾರಗಳನ್ನು ಕೂಡ ನಾವು ಮಾಡಬೇಕಾಗ್ತದೆ. ಬಹುಶಃ ಸುಮಾರು 8 ಗ್ರಾಮಗಳಿಗೆ ನಾವು ರೇಷನ್ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದ ವತಿಯಿಂದ ಭಾಳ ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೇವೆ. ಬಹುಶಃ ಅದರ ಜೊತೆಯಲ್ಲಿ ಭಾಳ ವಿಶೇಷವಾದಂತಹ MSC multi service ಸೆಂಟರ್ಗಳನ್ನು ಬಹುಶಃ ಕೇಂದ್ರ ಸರ್ಕಾರ ಹಲವಾರು ವರ್ಷಗಳಿಂದ ಈ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಒಂದು 2 ವರ್ಷ ಅಥವಾ ಅದಕ್ಕಿಂತ ಹಿಂದೂ ಕೂಡ ಒಂದು ವಿವಿಧೋದ್ದೇಶ ಸಹಕಾರಿ ಸಂಘಗಳ ನಮ್ಮ ಉಪನಿಯಮದಲ್ಲಿ ಇದ್ರೂ ಕೂಡ ಕೇಂದ್ರ ಸರ್ಕಾರ ಇಡೀ ರಾಷ್ಟ್ರಾದ್ಯಂತ ಇದನ್ನು ಮಲ್ಟಿಪರ್ಪಸ್ ಸೊಸೈಟೀಸ್ ಮಾಡಬೇಕು, ನಮ್ಮ ಉಪನಿಯಮಗಳಲ್ಲಿ ತಿದ್ದುಪಡಿಗಳನ್ನು ಮಾಡಬೇಕು, ರೈತರಿಗೆ ಲಾಭ ಕೊಡ್ತಕ್ಕಂಥ, ರೈತರ ಆರ್ಥಿಕ ಶಕ್ತಿಯನ್ನು ಹೆಚ್ಚತಕ್ಕಂಥ ಯಾವುದೇ ಒಂದು ಚಟುವಟಿಕೆಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶಗಳನ್ನು ಮಾಡಿ ಬೇರೆ ಬೇರೆ ರೀತಿಯ ರೈತರ ಸಲಕರಣೆಗಳನ್ನು, ಇವತ್ತು ಬಕೆಟ್ ಇರ್ಬೋದು, ದನದ ಮ್ಯಾಟ್ ಇರ್ಬೋದು, ಏಣಿ ಇರ್ಬೋದು, ಅಥವಾ ಸ್ಪ್ರೇಯರ್ಸ್ ಇರ್ಬೋದು, ಅದ್ರ ಜೊತೆಯಲ್ಲಿ ದೋಟಿ. ಬಹುಶಃ ನಾವು ಕೂಡ ಇಲ್ಲಿ ರೈತರಿಗೆ ವಿಶೇಷವಾಗಿ ಅಡಿಕೆ ಬೆಳೆಗಾರರಿಗೆ ಸ್ಪ್ರೇ ಮಾಡಲಿಕ್ಕೆ ದೋಟಿಯನ್ನು ನಮ್ಮ ಕೆಲವು ಭಾಗದಲ್ಲಿ ಮಾಡ್ತಿದ್ದಾರೆ. ನಾವು ಕೂಡ ಪ್ರಾಯೋಗಿಕ ರೀತಿಯಲ್ಲಿ ರೈತರಿಗೆ ಒಂದೆರಡು ದೋಟಿಯನ್ನಿಟ್ಟು ಬಾಡಿಗೆ ರೂಪದಲ್ಲಿ ಅವರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೇವೆ. ವಿಶೇಷವಾಗಿ ಆ ದೋಟಿಯಿಂದ ಸ್ಪ್ರೇ ಮಾಡುವಂಥ ಅಡಿಕೆ ಕೊಯ್ಲಿಕ್ಕೆ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಬಹುಶಃ ಕುಮಟಾದಿಂದ ತರಬೇತಾದಂಥ ತರಬೇತುದಾರನ ಕರೆಸಿ ಅವರಿಗೆ ತರಬೇತಿ ಕೊಡುವಂಥ ಕಾರ್ಯಕ್ರಮವೂ ಕೂಡ ಹಿಂದಿನ ವರ್ಷದಲ್ಲಿ ನಾವು ಮಾಡಿದ್ದೇವೆ. ಬಹುಶಃ ಇದೆಲ್ಲವನ್ನು ಕೂಡ ರೈತರ ಹಿತದೃಷ್ಟಿಯಿಂದ ನಾವು ಮಾಡ್ತಾಯಿದ್ದೇವೆ. ಬಹುಶಃ ಅದರ ಜೊತೆಯಲ್ಲಿ ನಮ್ಮ ಸಂಘವು ಕೂಡ ಭಾಳ ವಿಶೇಷವಾಗಿ ಒಂದು ನಮ್ಮ ಮಹಾಸಭೆಯು ಕೂಡ ಒಂದು ವೈಭವಯುತವಾಗಿ ಒಂದು ಕೃಷಿ ಸಹಕಾರಿ ಕ್ಷೇತ್ರದಲ್ಲಿ ಬಹಳ ಒಂದು ವೈಭವಯುತವಾಗಿ ಮತ್ತು ಸಾಕಷ್ಟು ಜನ ಸೇರತಕ್ಕಂತಹ ಒಂದು ಮಹಾಸಭೆ ಇದ್ದರೆ ಅದು ಖಂಬದಕೋಣಿ ರೈತರ ಸೇವಾ ಸಹಕಾರದ ಮಹಾಸಭೆ. ಬಹುಶಃ ನಮ್ಮಲ್ಲಿ 4800ಕ್ಕೂ ಮಿಕ್ಕಿ ಸದಸ್ಯರು ಮಹಾಸಭೆಯಲ್ಲಿ ಹಾಜರಾಗ್ತಾರೆ. ಬಹುಶಃ ಅದರ ಜೊತೆಯಲ್ಲಿ ಒಂದು ಭಾಳ ಒಂದು ಹಬ್ಬದ ರೀತಿಯಲ್ಲಿ ನಾವು ಮಹಾಸಭೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಪ್ರತಿ ವರ್ಷವೂ ಕೂಡ ಸಹಕಾರಿ ಸಪ್ತಾಹವನ್ನು ಬಹಳ ವಿಶೇಷ ರೀತಿಯಲ್ಲಿ ನಾವು ವರ್ಷಂಪ್ರತಿ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಅದರ ಜೊತೆಯಲ್ಲಿ ರೈತ ದಿನ ಏನು ಡಿಸೆಂಬರ್ನಲ್ಲಿ ನಡೀತಕ್ಕಂಥ ರೈತ ದಿನಾಚರಣೆಯನ್ನು ಕೂಡ ವಾರ್ಷಿಕವಾಗಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಬಹುಶಃ ಅನೇಕ ಜನರನ್ನು ಗುರುತಿಸುವಂಥ ಒಂದು ಕೆಲಸಗಳನ್ನು ಕೂಡ ನಾವು ನಮ್ಮ ಸಂಘದಲ್ಲಿ ನಾವು ಮಾಡ್ತಿದ್ದೇವೆ. ಬಹುಶಃ ವಾರ್ಷಿಕ ಮಹಾಸಭೆಯಲ್ಲಿ ಹಿರಿಯ ಸದಸ್ಯರುಗಳನ್ನು ಒಂದು 30-35 ಜನ ಹಿರಿಯ ಸದಸ್ಯರನ್ನು, ಯಾರು ಹಿರಿಯ ಸದಸ್ಯರಿದ್ದಾರೆ ಅವರನ್ನು ನಾವು ಗೌರವಿಸುವಂಥ ಕೆಲಸ ಮಾಡ್ತಿದ್ದೇವೆ. ಅದ್ರ ಜೊತೆಯಲ್ಲಿ ನಾವು ಗಳಿಸಿದಂಥ ಏನು ಇವತ್ತು 6 ಕೋಟಿ ಲಾಭ ಏನಿದೆ ಅದರಲ್ಲಿ ಒಂದು ಭಾಗವನ್ನು ಸಮಾಜದ ಅಭಿವೃದ್ಧಿಗಾಗಿ ವಿಶೇಷವಾಗಿ ಬೇರೆ ಬೇರೆ ಚಟುವಟಿಕೆಗಳಿಗೆ ನಾವು ಅವರಿಗೆ ಸಹಾಯ, ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಸಂಬಂಧಪಟ್ಟು ನಾವು ವೆಚ್ಚಗಳನ್ನು ನಾವು ಕೊಡುವಂಥ ಒಂದು ನಾವು ಕೆಲಸ ಮಾಡಿದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಏನು ಗೌರವ ಶಿಕ್ಷಕರನ್ನು ನೇಮಕ ಮಾಡ್ತಾರೆ, ಅವರಿಗೆ ನಾವು ಸುಮಾರು 7 ಲಕ್ಷದಷ್ಟು ಹಣವನ್ನು ಪ್ರತಿ ವರ್ಷ ಸರ್ಕಾರಿ ಶಾಲೆಗೆ ಒಂದು ಅನುದಾನವಾಗಿ ನಾವು ಕೊಡುವಂಥ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಅದರಲ್ಲಿಯೂ ಕೂಡ ನಮ್ಮಲ್ಲಿ ವ್ಯವಹಾರ ಮಾಡತಕ್ಕಂಥ ಹಾಲಿನ ಡೈರಿಗೂ ಕೂಡ ಏನು ಹಾಲಿನ ಸಹಕಾರಿ ಸಂಘಗಳಿಗೆ ಅಲ್ಲಿಯೂ ಕೂಡ ಅವರಿಗೆ ಸಹಾಯಧನ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಹೊಸದಾಗಿ ಹಾಲಿನ ಸಹಕಾರಿ ಸಂಘಗಳು ಕಟ್ಟಡಗಳನ್ನು ಮಾಡೋದಿದ್ದರೆ ನಮ್ಮ ಕೊಡುಗೆಯಾಗಿ 1 ಲಕ್ಷವನ್ನು ನಾವು ಆ ಸಂಘಗಳಿಗೆ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 9 ಹಾಲು ಸಂಘಗಳಲ್ಲಿ ಆ ಪ್ರತಿ ಸಂಘದಲ್ಲಿಯೂ ಕೂಡ ಹಾಲನ್ನು ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಸದಸ್ಯರುಗಳಿಗೆ ಈ ಒಂದು ಸಂದರ್ಭದಲ್ಲಿ ಏನು ಸಪ್ತಾಹ ಮತ್ತು ರೈತ ದಿನಾಚರಣೆ ಸಂದರ್ಭದಲ್ಲಿ ಅವರನ್ನು ಗೌರವಿಸುವಂಥ ಕೆಲಸಗಳನ್ನು ಕೂಡ ಮಾಡ್ತಿದ್ದೇವೆ. ಅದರ ಜೊತೆಯಲ್ಲಿ SSLCಯಲ್ಲಿ ಅತಿ ಹೆಚ್ಚು ಮಾರ್ಕ್ ತಗೊಂಡಂತಹ ಮಕ್ಕಳನ್ನು ಕೂಡ ನಾವು ಏನು ಸಹಕಾರಿ ಸಪ್ತಾಹದ ಸಂದರ್ಭದಲ್ಲಿ ಗುರುತಿಸ್ತಾ ಇದ್ದೇವೆ. ಹಾಗೆ ಯಾರು ಸರ್ಕಾರಿ ಮತ್ತು ಸಹಕಾರಿ ಸೇವೆಯಲ್ಲಿ ನಿವೃತ್ತರಾಗಿದ್ದಾರೆ. ಅವರನ್ನು ಕೂಡ ಏನು ಈ ಸಹಕಾರಿ ಸಪ್ತಾಹದ ಸಂದರ್ಭದಲ್ಲಿ ಗುರುತಿಸುವಂಥ ಕೆಲಸ ಮಾಡ್ತೇವೆ. ಅದರ ಜೊತೆಯಲ್ಲಿ ಲಯನ್ಸು, ರೋಟ್ರಿ, ಇನ್ನಿತರ ಸ್ವಯಂ ಸೇವಾ ಸಂಸ್ಥೆಗಳನ್ನು ಜೊತೆಗೂಡಿಕೊಂಡು ಆರೋಗ್ಯ, ಇನ್ನಿತರ ಉದ್ಯೋಗ ಮಾರ್ಗದರ್ಶನ, ಆರೋಗ್ಯ, ರಕ್ತದಾನ ಶಿಬಿರಗಳು, ಬಹುಶಃ ಇದನ್ನೆಲ್ಲ ನಡೆಸುವಂಥ ಒಂದು ಕೆಲಸಗಳನ್ನು ಮಾಡ್ತಾ ಬಹುಶಃ ಈ ಭಾಗದಲ್ಲಿ ಅತ್ಯಂತ ಲಾಭದಾಯಕವಾಗಿ ಸಮೃದ್ಧಿಯಿಂದ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ಇವತ್ತು ಸದಸ್ಯರ ಸಹಕಾರದಿಂದ ಕೊಡುವುದರ ಮಾರಿಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ನಮ್ಮ ಸಂಘ ಗಳಿಸ್ತಾ ಇದೆ. ವಾರ್ಷಿಕವಾಗಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು, ಅಪೆಕ್ಸ್ ಬ್ಯಾಂಕು, ಕರ್ನಾಟಕ ಸರ್ಕಾರ ಬಹುಶಃ ಪ್ರತಿ ವರ್ಷವೂ ಕೂಡ ನಮ್ಮನ್ನು ಅನೇಕ ಸಂದರ್ಭದಲ್ಲಿ ಗುರುತಿಸಿ ಗೌರವಿಸುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ವಿಶೇಷವಾಗಿ ಈ ಸಂಸ್ಥೆ ನಡಿಬೇಕಿದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟಂತಹ ಠೇವಣಿದಾರರು, ಬಹುಶಃ ಸುಮಾರು 200-240 ಕೋಟಿ ರೂಪಾಯಿ ಠೇವಣಿ ಅಂತಂದರೆ ಅವರ ವಿಶ್ವಾಸ, ಅದರ ಜೊತೆಯಲ್ಲಿ ಅಷ್ಟೇ ಮುಖ್ಯವಾಗಿ ಪ್ರಾಮಾಣಿಕವಾಗಿ ಸಾಲವನ್ನು ಮರುಪಾವತಿ ಮಾಡುವಂಥ ಒಂದು ಸದಸ್ಯರ ಕೊಡುಗೆ, ಮತ್ತು ಕಾಲ ಕಾಲಕ್ಕೆ ಮಂಡಳಿಯವರು ಒಂದು ನೀಡುವಂತಹ ಸಹಕಾರದ ಒಂದು ಸಹಕಾರದಿಂದ ನೀಡುವಂಥ ಅವರ ಸಹಕಾರ, ಜೊತೆಯಲ್ಲಿ ನಾವು ಕೊಟ್ಟಂಥ ನಿರ್ದೇಶಗಳನ್ನು ಪಾಲಿಸ್ತಕ್ಕಂಥ ನೌಕರರು, ಅವರೆಲ್ಲರೂ ಕೂಡ ಈ ಒಂದು ಸಂಸ್ಥೆಯ ಅಭಿವೃದ್ಧಿಯಲ್ಲಿ ಮತ್ತು ಏಳಿಗೆಯಲ್ಲಿ ಪಾಲುದಾರರಾಗಿರ್ತಾರೆ. ಬಹುಶಃ ಈ ಸಂದರ್ಭ ನಮಗೆ ತುಂಬ ಸಂತೋಷದ ಸಂದರ್ಭ. 1,000 ಕೋಟಿ ವ್ಯವಹಾರ ನಡೆದಂತಹ ಒಂದು ಸಂತೋಷ, ಅದರ ಜೊತೆಯಲ್ಲಿ 6 ಕೋಟಿಗೂ ಮಿಕ್ಕಿ ಲಾಭ ಗಳಿಸಿದಂಥ ಸಂತೋಷ. ಬಹುಶಃ ಇದೆಲ್ಲವನ್ನ ಈ 71ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಒಂದು ಶುಭ ಸಂದರ್ಭದಲ್ಲಿ ನಮಗೆ, ನಿಮಗೆಲ್ಲ, ನಮ್ಮ ವ್ಯವಹಾರಸ್ಥರಿಗೆ, ಗ್ರಾಹಕರಿಗೆ, ಸದಸ್ಯರಿಗೆ, ಎಲ್ಲ ಸಹಕಾರಿ ಬಂಧುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಈ ಸಂಕ್ಷಿಪ್ತ ವರದಿಯನ್ನು ನಮ್ಮ ಸಂಘದ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಅವಕಾಶ ಕೊಟ್ಟಂಥವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾವೀಗ ನವೆಂಬರ್ ತಿಂಗಳಲ್ಲಿ ಇದ್ದೇವೆ. ನವೆಂಬರ್ 14ರಿಂದ 20ರವರೆಗೆ ನಡೆಯುವ 7 ದಿನಗಳ ಈ 71ನೇ ಸಹಕಾರಿ ಸಪ್ತಾಹ ಸಮಾರಂಭದಲ್ಲಿದ್ದೇವೆ. ಎಲ್ಲರಿಗೂ, ಎಲ್ಲ ನಮ್ಮ ಸಮಸ್ತ ಸದಸ್ಯರಿಗೆ, ನಮ್ಮ ಇಲ್ಲ ಎಲ್ಲ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ 71ನೇ ಸಹಕಾರಿ ಸಪ್ತಾಹದ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ, ನಾನು ವಿಷ್ಣು ಪೈ, ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘದಲ್ಲಿ CEO ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಸಂಘವು ಕಳೆದ 46 ವರ್ಷಗಳಿಂದ ಈಗ 47ನೇ ವರ್ಷಕ್ಕೆ ಪಾದಾರ್ಪಣೆ ನೀಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಘವು 1150 ಕೋಟಿ ವಾರ್ಷಿಕ ವ್ಯವಹಾರವನ್ನು ನಡೆಸಿ ನಮ್ಮ ಸದಸ್ಯರಿಂದ 248 ಕೋಟಿ ಠೇವಣಿಯನ್ನು ಸಂಗ್ರಹಿಸಿದ್ದೇವೆ. ಹಾಗೆ ನಮ್ಮ ಸದಸ್ಯರಿಗೆ ವಿವಿಧ ಉದ್ದೇಶಗಳಿಗಾಗಿ ನಾವು ಈಗ 210 ಕೋಟಿ ಹೊರಬಾಕಿ ಸಾಲವನ್ನು ನೀಡಿದ್ದೇವೆ. ಹಾಗೆ ನಮ್ಮ ಸಂಘದ ವತಿಯಿಂದ ರೈತ ಸಿರಿ ಸ್ವಸಹಾಯ ಸಂಘದ ಗುಂಪುಗಳಿಗೆ ಈಗಾಗಲೇ 23 ಕೋಟಿ ಸಾಲವನ್ನು ನೀಡಿ ಅವರಿಗೆ ತರಬೇತಿ ಹಾಗೆ ಇನ್ನಿತರ ಕಾರ್ಯಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಸಂಘವು ಸಾಧಾರಣ 7 ಕೋಟಿ ವೆಚ್ಚದಲ್ಲಿ ನಾವು ಈಗ ಟೆಂಡರ್ ಕಾಮಗಾರಿಯನ್ನು ಕೈಗೊಂಡಿದ್ದು, ಸಾಧಾರಣ 13 ಕೋಟಿಗೂ ಮಿಕ್ಕಿ ಅದರ ದುಡಿಯುವ ಬಂಡವಾಳದಿಂದ ನಾವು ರೈತ ಸಿರಿ ಅಗ್ರಿಮಾಲ್ ಎಂಬ ಒಂದು ದೊಡ್ಡ, ಅಂದರೆ ಎಲ್ಲ ಒಂದೇ ಕಟ್ಟಡದಲ್ಲಿ ಸಿಗುವ ಹಾಗೆ ಸರ್ವ ಸರಕಿನ ಮಳಿಗೆಯ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನೇ ಈಗ ನಾವು ಈ ಒಂದು ಕೆಲವೇ ದಿನಗಳಲ್ಲಿ ಅದರ ಮುಂದಿನ ಕಾಮಗಾರಿಯನ್ನು ಕೈಗೊಳ್ಳಲಿಕ್ಕಿದ್ದೇವೆ. ಕಳೆದ 20 ವರ್ಷಗಳಿಂದ ನಾವು ಸದಸ್ಯರಿಗೆ 15% ಡಿವಿಡೆಂಡನ್ನು ನೀಡ್ತಾ ಬಂದಿದ್ದೇವೆ. ನಾವು ಹಿರಿಯ ನಾಗರಿಕರ ಠೇವಣಿಗಳಿಗೆ 0.5% ಅಂದರೆ 9%ದಲ್ಲಿ ಅವರ ಠೇವಣಿಯನ್ನು ಸ್ವೀಕರಿಸಿ, ನಾವು ಕೃಷಿ ಸಾಲದಲ್ಲಿ 0% ಅಂದರೆ ಜೀರೋ ಅಂದರೆ ಶೂನ್ಯ ಬಡ್ಡಿ ದರದಲ್ಲಿ ಸುಮಾರು 21 ಕೋಟಿ ಸಾಲವನ್ನು ನೀಡಿದ್ದೇವೆ. ಈಗ ಗೃಹ ಸಾಲಕ್ಕೆ ಅಂದರೆ ಕನ್ವರ್ಷನ್ ಅಂದರೆ 9 and 11 ಎಲ್ಲ ಹೊಂದಿರುವಂತೆ, ಪಂಚಾಯತ್ ಲೈಸೆನ್ಸ್ ಹೊಂದಿರುವಂತೆ ನೂತನ ಗೃಹ ನಿರ್ಮಾಣಕ್ಕೆ ಗೃಹ ನಿರ್ಮಾಣದ ಸಾಲಗಳಿಗೆ 9.75 ಆ ಶೇಕಡದಲ್ಲಿ ಗೃಹ ಸಾಲವನ್ನು ನೀಡ್ತಾ ಇದ್ದೇವೆ. ಹಾಗೆ ನಮ್ಮ ಅಡಮಾನ ಸಾಲಕ್ಕೆ 12.75 ಅಂದರೆ 12.75% ದರದಲ್ಲಿ ಗ್ರಾಹಕರಿಗೆ ವಿವಿಧ ಉದ್ದೇಶಗಳಿಗೆ ಅವರಿಗೆ ಅಡಮಾನ ರೂಪದಲ್ಲಿ ಸಾಲವನ್ನು ನೀಡ್ತಾ ಇದ್ದೇವೆ. ಹಾಗೆ ವಾಹನ, ನೂತನ ಹೊಸ ವಾಹನ ಖರೀದಿಗಾಗಿ 10.75 ಅಂದರೆ 10.75%ದಲ್ಲಿ ವಾಹನ ಖರೀದಿಗೆ ಸಾಲವನ್ನು ನೀಡ್ತಿದ್ದೇವೆ. ಅಲ್ಲದೆ ನಮ್ಮ ಸಂಘದಲ್ಲಿ ಉತ್ತಮ ಒಳ್ಳೆಯ ರೀತಿಯ ಆಡಳಿತ ಮಂಡಳಿಯನ್ನು ಹೊಂದಿಕೊಂಡಿದ್ದು, ಅನುಭವಿ ನಿರ್ದೇಶಕರನ್ನು ಹೊಂದಿಕೊಂಡು ನಮ್ಮ ಕಳೆದ 27 ವರ್ಷಗಳಿಂದ ಅಧ್ಯಕ್ಷ ಸ್ಥಾನದಲ್ಲಿ CS Prakash Shetty sir ಇವರು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ವಿವಿಧ ಯೋಜನೆಗಳನ್ನು ಹಮ್ಮಿಕೊಂಡು ಸಂಘವು ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ಮೈಗೂಡಿಸಿಕೊಂಡಿದೆ. ಹಾಗೆ ಇದೇ ರೀತಿಯಲ್ಲಿ ತಮ್ಮ ಸಂಘದ ಸಿಬ್ಬಂದಿಯವರು ಅದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅನುಭವಿ ಸಿಬ್ಬಂದಿ ವರ್ಗದವರು ನಮ್ಮ ಸಂಘದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಅದೇ ರೀತಿಯಲ್ಲಿ ಈ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ನಾವು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಬೆಂಗಳೂರು ಹಾಗೆ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಇವರ ಜಂಟಿ, ನಮ್ಮ ಸಂಘದ ಜಂಟಿ ಆಶ್ರಯದಲ್ಲಿ ಇದೇ ಬರುವ 17/11/2024 ಆದಿತ್ಯವಾರದಂದು ನಾಗೂರಿನ ಕೃಷ್ಣಲಲಿತ ಕಲಾಮಂದಿರದಲ್ಲಿ ಈ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬೈಂದೂರು ಕ್ಷೇತ್ರದ ಶಾಸಕರಾದ ಶ್ರೀ ಗುರುರಾಜ್ ಶೆಟ್ಟಿ ಗಂಟೆಹೊಳೆಯವರು ಈ ಸಪ್ತಾಹ ಸಮಾರಂಭವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷರಾಗಿರುವಂಥ ಎಸ್ ಪ್ರಕಾಶ್ ಶೆಟ್ಟಿ ಸರ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾಗಿರುವಂಥ ಶ್ರೀ ಬಿ ಜಯಕರ್ ಶೆಟ್ಟಿ ಇಂದ್ರಾಳಿಯವರು ಪ್ರತಿಭಾ ಪುರಸ್ಕಾರ ಹಾಗೆ ಸನ್ಮಾನವನ್ನು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಮಾಜಿ ಶಾಸಕರಾಗಿರುವಂತಹ ಕೆ ಗೋಪಾಲ್ ಪೂಜಾರಿ ಇವರು ಗೌರವ ಶಿಕ್ಷಕರಿಗೆ ಗೌರವಧನ ವಿತರಣೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಸಭೆಯಲ್ಲಿ ಎಸ್ ರಾಜು ಪೂಜಾರಿ, ನಿರ್ದೇಶಕರು, ದಕ್ಕ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಂಗಳೂರು ಹಾಗೂ ಎಂ ಮಹೇಶ್ ಹೆಗಡೆ, ನಿರ್ದೇಶಕರು, ದಕ್ಕ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಂಗಳೂರು, ಶ್ರೀ ಶೇಖರ್ ಖಾರ್ವಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕಿರಿಮಂಜೇಶ್ವರ ಇವರು ಗೌರವ ಉಪಸ್ಥಿತಿಯನ್ನು ತೋರ್ಲಿಕ್ಕಿದ್ದಾರೆ. ದಿಕ್ಸೂಚಿ ಭಾಷಣವಾಗಿ ಸಹಕಾರಿ ಉದ್ಯಮದಲ್ಲಿ ಪರಿವರ್ತನೆ ಎಂಬ ವಿಷಯದ ಬಗ್ಗೆ ಶ್ರೀ ನರೇಂದ್ರ ಕುಮಾರ್ ಕೋಟ, ಸಾಹಿತಿಗಳು ಮತ್ತು ಶಿಕ್ಷಕರು, ಶ್ರೀ ವಿವೇಕ ಬಾಲಕಿಯರ ಪ್ರೌಢಶಾಲೆ ಇವರು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಲ್ಯಾಡಿ ಶಿವರಾಮ್ ಶೆಟ್ಟಿ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಭೂ ಅಭಿವೃದ್ಧಿ ಬ್ಯಾಂಕ್ ಕುಂದಾಪುರ, ಶ್ರೀ ಹರಿಪ್ರಸಾದ್ ಶೆಟ್ಟಿ, ಅಧ್ಯಕ್ಷರು, ತಾಲೂಕು ಕೃಷಿ ಉತ್ಪನ್ನ ಮಾರಾಟ ಸಂಘ ಕುಂದಾಪುರ, ಶ್ರೀಮತಿ ಲಾವಣ್ಯ ಕೆ ಆರ್, ಸಹಕಾರ ಸಂಘಗಳು ಉಪನಿಬಂಧಕರು, ಉಡುಪಿ ಜಿಲ್ಲೆ, ಶ್ರೀಮತಿ ಸುಕನ್ಯಾ ರಾವ್, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಕುಂದಾಪುರ ಇವರು ಈ ಒಂದು ಸಪ್ತಾಹ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಕಾರ್ಯಕ್ರಮಗಳು ಉದ್ಘಾಟನೆ ನಂತರ ಸಹಕಾರಿ ಶಿಕ್ಷಣ ನಿಧಿಗೆ ನಾವು ಒಂದು ದೊಡ್ಡ ಮೊತ್ತದ 9 ಲಕ್ಷದ ಒಂದು ಚೆಕ್ಕನ್ನು ಸಹಕಾರಿ ಯೂನಿಯನ್ನಿಗೆ ವಿತರಣೆ ಮಾಡಲಿಕ್ಕಿದ್ದೇವೆ. ಹಾಗೆ ಪ್ರತಿಭಾ ಪುರಸ್ಕಾರ, ಹಾಗೆ ಸಹಕಾರಿ ಹಾಗೂ ಸರ್ಕಾರಿ ವಿವಿಧ ಕ್ಷೇತ್ರಗಳಲ್ಲಿ ನಿವೃತ್ತಿ ಹೊಂದಿದವರಿಗೆ ಒಂದು ನಿವೃತ್ತರಿಗೆ ಸನ್ಮಾನ, ಹಾಗೆ ನಮ್ಮ ಸಂಘದ ಕಾರ್ಯವ್ಯಾಪ್ತಿಯಲ್ಲಿರುವಂಥ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ, ಅಂದರೆ ಒಟ್ಟು ಒಂದು 35 ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಗೌರವ ಶಿಕ್ಷಕರಿಗೆ ಒಂದು ಮೊತ್ತದ ಗೌರವಧನವನ್ನು ವಿತರಣೆ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಸಂಘದ ಕಾರ್ಯವ್ಯಾಪ್ತಿಯಲ್ಲಿ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ವಿತರಣೆ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಸಂಘದ ಕಾರ್ಯವ್ಯಾಪ್ತಿಯಲ್ಲಿರುವಂಥ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಅತಿ ಹೆಚ್ಚು ವರ್ಷದಲ್ಲಿ ಹಾಲು ಪೂರೈಸಿದ ಸದಸ್ಯರಿಗೆ ಅವರಿಗೆ ಪುರಸ್ಕಾರವನ್ನು ಹಾಗೆ ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಅದೇ ದಿನ ಬೆಳಿಗ್ಗೆ 9 ಗಂಟೆಗೆ TV ಕಲಾವಿದರಾಗಿರುವಂತಹ ಯಶವಂತ್, ವಿದ್ವಾನ್ ಯಶವಂತ್ ಅವರು ಅವರ ಒಂದು ಜಾನಪದ ಭಾವಗೀತೆ ಸಂಗೀತ ವೈಭವ ಹಾಗೆ ಸುಗಮ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಶುಭವನ್ನು ಕೋರ್ತಾ ನನ್ನ ಎರಡು ಅನಿಸಿಕೆಯನ್ನು ಮುಗಿಸ್ತಿದ್ದೇನೆ.